ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ. ಈಗ ಈ ಒಂದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿರುವಂಥ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಭ್ರಮ ನಿರಸನವನ್ನು ಉಂಟು ಮಾಡಿದೆ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಈ ಸರ್ಕಾರದ ಸಾಧನೆ ಶೂನ್ಯ ಸಾಧನೆ ಸರ್ಕಾರ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಸರ್ಕಾರ ಜನರ ಜೀವ ಆಸ್ತಿಪಾಸ್ತಿಗಳ ರಕ್ಷಣೆಯನ್ನ ಮಾಡಬೇಕಾದ್ದು ತನ್ನ ಪ್ರಾಥಮಿಕ ಜವಾಬ್ದಾರಿ. ಆದರೆ ಅದನ್ನೇ ಮರೆತಿರುವಂತಹ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಜನರ ಜೀವಕ್ಕೆ ಗ್ಯಾರಂಟಿ ಇಲ್ಲದೆ ಇರುವಂಥ ಸ್ಥಿತಿ ತಂದಿರೋದಲ್ಲದೆ, ಈಗ ನಿನ್ನೆನ ಬೆಳವಣಿಗೆಗಳನ್ನೆಲ್ಲನೂ ನಾವು ನೋಡಿದರೆ ಜನರ ಜೀವ ರಕ್ಷಣೆ ಮಾಡುವಂತಹ ಪೊಲೀಸ್ ಇಲಾಖೆಗೆ ಗ್ಯಾರಂಟಿ ಇಲ್ಲ, ಅವರ ರಕ್ಷಣೆಗೆ ಇನ್ನು ಯಾರೋ ಬೇಕು ಅನ್ನುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಜನರ ಜೀವಕ್ಕೆ ರಕ್ಷಣೆ ಕೊಡೋದಕ್ಕೆ ಆಗ್ತಾ ಇಲ್ಲ, ಈಗ ಪೊಲೀಸ್ ಇಲಾಖೆಗೂ ರಕ್ಷಣೆ ಬೇಕಾದಂತಹ ದುಸ್ಥಿತಿ ನಮ್ಮ ರಾಜ್ಯದಲ್ಲಿ ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿರೋದಕ್ಕೆ ಉದಾಹರಣೆ ಇದೆ. ಈ ಸರ್ಕಾರ ಕೇವಲ ಓಲೈಕೆಯ ರಾಜಕಾರಣವನ್ನು ಮಾಡೋದರೊಳಗೆ ಮಗ್ನವಾಗಿದೆ, ತನ್ನ ಮತ ಬ್ಯಾಂಕನ್ನೇ ಭದ್ರಪಡಿಸ್ಕೊಳ್ಳೋದಕ್ಕೆ ಮಗ್ನವಾಗಿದೆಯೇ ಹೊರತು ಅಪರಾಧಿಗಳ ಮೇಲೆ, ತಪ್ಪಿತಸ್ಥರ ಮೇಲೆ ಕಠಿಣ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ವಿಫಲ ಆಗ್ತಾ ಇದೆ. ಚನ್ನಗಿರಿಯಲ್ಲಿ ನಡೆದಂಥ ಘಟನೆಯೂ ಸಹ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಅವರನ್ನು ನೈತಿಕವಾಗಿ ಅಧಿಕಾರಿ ವರ್ಗ ಕುಸಿದು ಹೋಗುವಂತೆ ಮಾಡಿದೆ. ಅವರು ಯಾವುದೇ ಅಪರಾಧಿಗಳನ್ನು ಹಿಡಿಯೋದಕ್ಕೆ ಮುಂದಾಗದೇ ಇರುವಂಥ ವಾತಾವರಣವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರೋದನ್ನು ನೋಡಿದ್ದೀವಿ. ಅಪರಾಧಿಗಳನ್ನು ಹಿಡಿಯೋದಕ್ಕೆ ಆಗ್ರಹ ಇಲ್ಲ, ಅದಕ್ಕೆ ಬೇಕಾದಂತಹ ಒಂದು ತಕ್ಷಣದ ಕ್ರಮಗಳಿಲ್ಲದೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಿಗಳನ್ನೇ ವರ್ಗ ಮಾಡಿ ಇರೋದು ದುರ್ದೈವದ ಸಂಗತಿ. ನಾನು ಈಗಲೂ ಆಗ್ರಹಿಸ್ತೇನೆ, ಅಧಿಕಾರಿಗಳಿಗೆ ಸೂಕ್ತ ಅವರು ತಮ್ಮ ಯಾವುದೇ ಹಸ್ತಕ್ಷೇಪವಿಲ್ಲದೆ, ರಾಜಕೀಯ ಹಸ್ತಕ್ಷೇಪವಿಲ್ಲದೆ ಅವರು ತಮ್ಮ ಕೆಲಸವನ್ನು ಮುಕ್ತವಾಗಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು, ಕಾನೂನು ತನ್ನ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಸರ್ಕಾರ ಮುಂದಿದ್ದು ಅಪರಾಧಿಗಳನ್ನು, ತಪ್ಪಿತಸ್ಥರನ್ನು ಹಿಡಿದು ಶಿಕ್ಷೆಗೊಳಪಡಿಸೋದಕ್ಕೆ ಅವರು ಮುಂದಾಗಬೇಕು ಅಂತ ನಾನು ಆಗ್ರಹಿಸ್ತೇನೆ. ಜನ ಈಗಾಗಲೇ ಏನು ಭ್ರಮ ನಿರಸನಗೊಂಡಿದ್ದಾರೋ ಈ ಆಡಳಿತ ವ್ಯವಸ್ಥೆ ಬಗ್ಗೆ, ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿರೋದ್ರ ಬಗ್ಗೆ, ಅದಕ್ಕೆ ದಿನದಿಂದ ದಿನಕ್ಕೆ ಈ ರೀತಿ ಘಟನೆಗಳು ಇನ್ನಷ್ಟು ಹೆಚ್ಚು ಜನರ ಮಾನಸಿಕತೆಯನ್ನು ಕುಗ್ಗಿಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಚ್ಚೆತ್ತುಕೊಂಡು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು ತಮ್ಮ ಒಳ ರಾಜಕಾರಣದಿಂದ ಹೊರಬಂದು, ಪರಮೇಶ್ವರ್ ಅವರಿಗೆ ಕೆಟ್ಟ ಹೆಸರು ತರಬೇಕು ಅನ್ನೋ ತಮ್ಮ ಒಳ ರಾಜಕಾರಣದಿಂದ ಹೊರಬಂದು ರಾಜ್ಯದ ಜನರ ಜೀವಕ್ಕೆ ಗ್ಯಾರಂಟಿ ಕೊಡುವಂತಹ, ಅಷ್ಟೇ ಅಲ್ಲದೆ ಪೊಲೀಸ್ ಸ್ಟೇಷನ್ನ ರಕ್ಷಣೆಗೂ ಗ್ಯಾರಂಟಿ ಕೊಡುವಂತಹ, ಅವರು ಮುಕ್ತವಾಗಿ ಅವಕಾಶ ಮಾಡೋದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ನಾನು ಆಗ್ರಹಿಸ್ತೇನೆ.
Thank you.